ಕನ್ನಡ ಭಾಷೆಗೆ ಅವಮಾನ, ಕಮಲ್ ಹಾಸನ್ ಹೇಳಿಕೆ ವಿರುದ್ಧ ಹೋರಾಟ. ಬಹುಭಾಷಾ ಚಿತ್ರನಟ ಕಮಲ್ ಹಾಸನ್ ರವರು ಕನ್ನಡ ಭಾಷೆ ತಮಿಳು ಭಾಷೆಯಿಂದ ರಚನೆಗೊಂಡಿದೆ ಎಂದು ಹೇಳಿಕೆ ನೀಡಿರುವುದನ್ನು ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣಕುಮಾರ ಶೆಟ್ಟಿ ಬಣ ಮತ್ತು ತಾಲೂಕು ವಿವಿಧ ಕನ್ನಡಪರ ಹೋರಾಟಗಾರರ ನೇತೃತ್ವದಲ್ಲಿ ತಹಶೀಲ್ದಾರ ಕಚೇರಿ ಮುಂದೆ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಹೋರಾಟದ ನೇತೃತ್ವವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಶಿವಕುಮಾರ ನಾಗನಗೌಡ್ರ, ಕನ್ನಡಪರ ಹೋರಾಟಗಾರರಾದ ಸ ಶರಣಪ್ಪ ಪಾಟೀಲ್ ಕರಮುಡಿ, ಇನ್ನೋರ್ವ ಕನ್ನಡಪರ ಹಾಗೂ ನ್ಯಾಯವಾದಿ ರವಿ ನಿಂಗೋಜಿ ಮಾತನಾಡಿ, ಇಂದು ಕನ್ನಡ ಭಾಷೆಗೆ ತನ್ನದೇ ಆದ ಐತಿಹಾಸಿಕ ಹಿನ್ನೆಲೆ ಇದೆ. ಈ ಭಾಷೆಗೆ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇದೆ. ಇಂತಹ ಐತಿಹಾಸಿಕ ಕನ್ನಡ ಭಾಷೆಯ ಬಗ್ಗೆ ಚಿತ್ರನಟ ಕಮಲ್ ಹಾಸನ್ ಕೀಳಾಗಿ ಮಾತನಾಡಿರುವುದು ಖಂಡನಾರ್ಹ ಸಂಗತಿ. ಇವರು ತಮ್ಮ ರಾಜಕೀಯ ಪಕ್ಷವನ್ನು ಹುಟ್ಟಿಹಾಕಿದ್ದಾರೆ. ಈ ಪಕ್ಷದ ಹೇಳಿಕೆಗಾಗಿ ಇವರು ಈ ರೀತಿಯಾಗಿ ಮಾತನಾಡಿದ್ದಾರೆ. ತಮ್ಮ ಹೇಳಿಕೆಯನ್ನು ಕನ್ನಡ ಸಿನಿಮಾ ಪ್ರೇಮಿಗಳ ವಿರೋಧಿಸಿದ್ರೂ ಸಹ ಕ್ಷಮೆ ಕೇಳದೆ ನಟ ನನ್ನ ಹೇಳಿಕೆಗೆ ನಾನು ಬದ್ಧ ಎಂದು ಉದ್ದಾಟತನ ಮೆರೆದಿದ್ದಾನೆ. ಈ ಕನ್ನಡ ದ್ರೋಹಿ ಕಮಲ್ ಹಾಸನ್ ಚಿತ್ರಗಳನ್ನು ಕರ್ನಾಟಕದಲ್ಲಿ ಪ್ರದರ್ಶಿಸಲು ಅವಕಾಶ ನೀಡಿದರೆ ಮುಂಬರುವ ದಿನಗಳಲ್ಲಿ ನಾವು ರಾಜ್ಯಾದ್ಯಂತ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಕೂಡಲೇ ಕಮಲ್ ಹಾಸನ್ ಕನ್ನಡಿಗರ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದ್ರು ಎಂದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಉಪಾಧ್ಯಕ್ಷ ರಾಮನಗೌಡ ಪಾಟೀಲ, ಜಿಲ್ಲಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷ ಭೀಮೇಶ ಬಂಡಿವಡ್ಡಾರ, ಯಲಬುರ್ಗಾ ನಗರ ಘಟಕದ ಗೌರವ ಅಧ್ಯಕ್ಷ ವೀರೇಶ ಬಳಗೇರ, ಜಿಲ್ಲಾ ಉಪಾಧ್ಯಕ್ಷ ದೊರಗಪ್ಪ ಮಾದರ, ತಾಲೂಕು ಸಂಘಟನಾ ಕಾರ್ಯದರ್ಶಿ ದೇವಪ್ಪ ಬನ್ನಿಕೊಪ್ಪ, ಹೊಸಳ್ಳಿ ಗ್ರಾಮ ಘಟಕದ ಅಧ್ಯಕ್ಷ ಪವನ ಹಡಗಲ್ಲಿ, ವಕೀಲರಾದ ಕಂಟಿ ಚಂಡೂರ, ಅಮರೇಶ ಹುಬ್ಬಳ್ಳಿ, ಬಸವರಾಜ ಹಡಪದ ಹಾಗೂ ಇನ್ನಿತರ ಕಾರ್ಯಕರ್ತರು ಭಾಗವಹಿಸಿದರು. ಎಲ್ಲ ಸಂಘಟನೆ ಸಂಯುಕ್ತ ನೇತೃತ್ವದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ತಲುಪಿಸುವಂತೆ ತಾಲೂಕು ತಹಶೀಲ್ದಾರ್ ಬಸವರಾಜ ತೆನ್ನಾಳಿ ಇವರಿಗೆ ಮನವಿ ಪತ್ರವನ್ನು ಹಸ್ತಾಂತರಿಸಿದರು. ವರದಿ ಸಿಎ ಆದಿ, prajapower TV, Yelburga.
ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಭಾಷೆ ಬಗ್ಗೆ ಆತ ಅತ್ಯಂತ ಕೇವಲವಾಗಿ ಮಾತನಾಡಿದ್ದಾನೆ. ಇವನೊಬ್ಬ ಕನ್ನಡ ದ್ರೋಹಿ, ಕನ್ನಡದ ದ್ರೋಹಿ.
ಹಲೋ.
ಬಂಧುಗಳೇ, ಆತ ಯಾಕೆ ಹೀಗೆ ಮಾತನಾಡಿದ್ದಾನೆ ಅಂದ್ರೆ, ಆತ ತಮಿಳುನಾಡಿನಲ್ಲಿ ಒಂದು ಪ್ರಾದೇಶಿಕ ರಾಜಕೀಯ ಪಕ್ಷವನ್ನು ಹುಟ್ಟುಹಾಕಿದ್ದಾನೆ.
ಹಾಂ, ಅದಕ್ಕೆ ಇತ್ತ ಬಾ, ತಹಸೀಲ್ ಆಫೀಸಿನ ಕಡೆ ಬಾ ನೀ.
ಆ ರಾಜ ರಾಜಕೀಯ ಪ್ರಾದೇಶಿಕ ಪಕ್ಷ ಅಲ್ಲಿ ಅಧಿಕಾರಕ್ಕೆ ಬರಬೇಕು, ತಾನು ರಾಜಕೀಯ ಅಧಿಕಾರ ಪಡಿಬೇಕು, ವೋಟ್ ಬ್ಯಾಂಕಿಗಾಗಿ ಆ ಕನ್ನಡ ದ್ರೋಹಿ ಇವತ್ತು ಕಮಲ್ ಹಾಸನ್ ಕನ್ನಡದ ಬಗ್ಗೆ ಮಾತನಾಡಿದ್ದಾನೆ.
ಯಾರು? ಹ್ಞೂ, ಯಾರು ನಿಂತಾರ? ಹೌದನ? ನೀ ಅಲ್ಲೇ ಕಾರ್ನಾಗಿರು, ನಿನ್ನ ಯಾರು ನೋಡ್ತಾರೆ? ಹಾಂ
ಇವತ್ತು ಕನ್ನಡ ಭಾಷೆ ತನ್ನದೇ ಆದ ಐತಿಹಾಸಿಕ ಇತಿಹಾಸವನ್ನು.
ಹ್ಞೂ, ಬಂದ್ ನೀರು ಬಂದ್ ನಾನು.